ಅವರೆದ್ದಾಗ ಅಭಿಮಾನಿ ಆಗಿರೋದು, ಬಿದ್ದಾಗ ಅಭಿಮಾನಿ ಆಗಬಾರ್ದು. ನಮ್ಮ ಜಯಮಾನ್ದಾಗಿಲ್ಲ ಅದು. ಡಿ ಬಾಸ್ ಅವರು ಯಾವುದೋ ಒಂದು ಕಾರಣದಿಂದ ಜೈಲಿಗೆ ಹೋದ್ರಲ್ಲ, ಸೊ ತುಂಬ ಬೇಜಾರಾಯಿತು ನನಗೆ. ಆಗಸ್ಟ್ 2ನೇ ತಾರೀಕಿಗೆ ರಿಲೀಸ್ ಆಗ್ತಾರೆ ಅಂತೇಳಿ ಎಲ್ಲೆಲ್ಲೋ ಸುದ್ದಿ ಬರ್ತಿದೆ. ಬಟ್ ನನಗಷ್ಟು ಕನ್ಫರ್ಮ್ ಇಲ್ಲ. ಆ ವ್ಯಕ್ತಿನೂ ಆ ಥರ ಮಾಡಬಾರ್ದಾಗಿತ್ತು. ಹೆಣ್ಣಿಗೆ ಯಾವತ್ತು ನಾವು ಗೌರವ ಕೊಡಬೇಕು. ಗೌರವ ಕೊಡಲಿಲ್ಲ ಅಂದರೆ ಗಂಡಸ್ತನಕ್ಕೆ ಮರ್ಯಾದೆ ಇರೋಲ್ಲ. ಹಾಗೆ ಅಂತಂಥ ಫೋಟೋ ಕಳಿಸೋದು ದಿನ ಬೆಳಿಗ್ಗೆ ಆದರೆ ಅದು ಇದು ಅಂತೇಳಿ ಕೇಳ್ಪಟ್ಟೆ. ಸೊ ಆ ಥರ ಮಾಡಬಾರ್ದಾಗಿತ್ತು ಆ ವ್ಯಕ್ತಿ. ಬಟ್ ಇದು ಡಿ ಬಾಸ್ ಕಡೆಯಿಂದ ಆಗಿರ್ಬೋದು, ಆಗದೇನೆ ಇರ್ಬೋದು. ಆದರೂ ಅಭಿಮಾನಿಗಳು ಬಿಟ್ಕೊಡೋ ಮಾತೇ ಇಲ್ಲ. ಸೊ ಇದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತಪ್ಪು ಯಾರ್ದಿದೆ ಅಂತೇಳಿ ಸರಿ ಗೊತ್ತಿಲ್ಲ. ಮೀಡಿಯಾದವರು ಹೂವು ಪೂವಗಳು ಆಗ್ತಿರ್ತಾರೆ. ದಯವಿಟ್ಟು ಅದನ್ನು ಕೇರ್ ಮಾಡ್ಕೋಬೇಡಿ.
ಆಕಾಶದಲ್ಲಿರೋ ನಕ್ಷತ್ರ, ಸಮುದ್ರದಲ್ಲಿರೋ ಮೀನು, ನನ್ ಜೊತೆ ಇರೋ ಜನ ಯಾವತ್ತೂ ಬದಲಾಗಲ್ಲ.
ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡ್ತಾಯಿದ್ದೆ ಗುರು. ಸರಿ ಸುಮಾರು ಏನಿಲ್ಲ ಅಂದರು 3-4 ಮಂತ್ ಆಯಿತು. ಸೊ ಆಗ್ತಿಲ್ಲ ಗುರು, ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಸೊ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನಾನು ಹೋದ ತಿಂಗಳಿಂದ ಮಾಡ್ತಿದ್ದೆ. ನಾನು ಎದಕ್ಕೆ ಮಾಡಲಿಲ್ಲ ಅಂದರೆ, ಡಿ ಬಾಸ್ ಅವರು ಯಾವುದೋ ಒಂದು ಕಾರಣದಿಂದ ಜೈಲಿಗೆ ಹೋದ್ರಲ್ಲ, ಸೊ ತುಂಬ ಬೇಜಾರಾಯಿತು ನನಗೆ. ಸೊ ಸ್ಟಾಪ್ ಮಾಡಿಬಿಟ್ಟೆ ನಾನಲ್ಲೇ. ಮಾಡಬೇಕು ಅಂತ ನನಗೆ ಹೊಳಿತು, ಬಟ್ ಮಾಡೋಕ್ಕಾಗಲಿಲ್ಲ. ತುಂಬ ಬೇಜಾರಾಯಿತು. ಅದಕ್ಕೆ ನಾನು ಯಾವುದೋ ಇನ್ಸ್ಟಾದಲ್ಲಿ ಸ್ಟೋರಿ ಇಡ್ತಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ. ನನಗೇ ಬೇಜಾರಾಗ್ತಿದೆ. ನಾನು ಇಟ್ಟಿದ್ದೆ ಇವಾಗ ಮೊನ್ನೆ ಒಂದು 3-4 ಡೇಸಿಂದ ಸ್ಟೋರಿ ಇಟ್ಟಿರ್ಬೋದು. ಸೊ ಸರಿ, ಬೇರೆ ಕಡೆ ಎಲ್ಲ ನೋಡ್ತಾ ಇದ್ದೀನಿ. 2ನೇ ತಾರೀಕಿಗೆ, ನಾಳೆ ಇಲ್ಲ ನಾಡಿದ್ದು, ಅಂದರೆ ಆಗಸ್ಟ್ 2ನೇ ತಾರೀಕಿಗೆ ರಿಲೀಸ್ ಆಗ್ತಾರೆ ಅಂತೇಳಿ ಎಲ್ಲೆಲ್ಲೋ ಸುದ್ದಿ ಬರ್ತಿದೆ. ಬಟ್ ನನಗಷ್ಟು ಕನ್ಫರ್ಮ್ ಇಲ್ಲ. ಬಟ್ ಅದು ಆ್ಯಕ್ಚುಲಿ ಆಗಬಾರ್ದಾಗಿತ್ತು ಗುರು. ಅದೇನೋ ಒಂದಾಗಿದೆ, ಬಟ್ ಅದು ಆ ವ್ಯಕ್ತಿನೂ ಆ ಥರ ಮಾಡಬಾರ್ದಾಗಿತ್ತು. ಯಾಕಂದರೆ ಹೆಣ್ಣಿಗೆ ಯಾವತ್ತು ನಾವು ಗೌರವ ಕೊಡಬೇಕು. ಗೌರವ ಕೊಡಲಿಲ್ಲ ಅಂದರೆ ಗಂಡಸ್ತನಕ್ಕೆ ಮರ್ಯಾದೆ ಇರೋಲ್ಲ, ಆ ಥರ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೆಣ್ಣಿಗೆ ಗೌರವ ಕೊಡಿ. ಸೊ ಕೆಟ್ಟ ಕೆಟ್ಟದಾಗಿ ನನಗೆ ಒಂಥರ ಅನಿಸ್ಬಿಡ್ತು ಗುರು. ಹೋಗಿ ಹೋಗಿ ಅಂತಂಥ ಫೋಟೋ ಕಳಿಸೋದು ದಿನ ಬೆಳಿಗ್ಗೆ ಆದರೆ ಅದು ಇದು ಅಂತೇಳಿ ಕೇಳ್ಪಟ್ಟೆ. ಸೊ ಆ ಥರ ಮಾಡಬಾರ್ದಾಗಿತ್ತು ಆ ವ್ಯಕ್ತಿ. ಬಟ್ ಇದು ಡಿ ಬಾಸ್ ಕಡೆಯಿಂದ ಆಗಿರ್ಬೋದು, ಆಗದೇನೆ ಇರ್ಬೋದು. ಆದರೂ ಅಭಿಮಾನಿಗಳು ಬಿಟ್ಕೊಳ್ಳೋ ಮಾತೇ ಇಲ್ಲ. ಸೊ ಇದಕ್ಕಂದರೆ ಅವರೆದ್ದಾಗ ಅಭಿಮಾನಿ ಆಗಿರೋದು, ಬಿದ್ದಾಗ ಅಭಿಮಾನಿ ಆಗಬಾರ್ದು. ನಮ್ಮ ಜಯಮಾನದಾಗಿಲ್ಲ ಅದು. ಸೊ ಇದಕ್ಕಂದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತಪ್ಪು ಯಾರ್ದಿದೆ ಅಂತೇಳಿ ಸರಿ ಗೊತ್ತಿಲ್ಲ. ಮೀಡಿಯಾದವರು ಹೂವು ಪೂವಗಳು ಹಾಕ್ತಿರ್ತಾರೆ, ದಯವಿಟ್ಟು ಅದನ್ನು ಕೇರ್ ಮಾಡ್ಕೋಬೇಡಿ. ಸೊ ಮೀಡಿಯಾದ ನಾನು ನೋಡಿದ್ದೀವಿ ಗುರು, ಯಾರ್ದ್ಯಾವುದೋ ವ್ಯಕ್ತಿದು ಮಾತಾಡೋಕೆ ಹೋಗಿ ಅಲ್ಲಿ ದರ್ಶನ್ ಸರ್ ಹೆಸರು ಬರುತ್ತೆ ಅಂದರೆ ಸೊ ವೇಸ್ಟ್. ಸೋಷಿಯಲ್ ಮೀಡಿಯಾ ಹೆಂಗಿರ್ಬೇಕಂದ್ರೆ ನಂಬೋ ಥರ ಇರ್ಬೇಕು, ನಂಬ್ಲಾರ ಥರ ಇರಬಾರ್ದು ಯಾವತ್ತು. ಅದು ಸೋಷಿಯಲ್ ಮೀಡಿಯಾನೇ ಅಲ್ಲ. ದಯವಿಟ್ಟು ಸುಳ್ಳು ಸುಳ್ಳು ಸುದ್ದಿ ಎದಕ್ಕೆ ಹಾಕ್ತೀರಾ? ಅದನ್ನಾದರೆ ಹೇಳಿ. ಅಲ್ಲಿ ನಿಜ ಏನಾಗಿದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ ಇನ್ನವರಿಗೆ ಅದು ಹೊರಗಡೆ. ಸೊ ಅಲ್ಲಿರೋ ವ್ಯಕ್ತಿಗಷ್ಟೇ ಗೊತ್ತಿರುತ್ತೆ, ಮತ್ತು ಪೊಲೀಸರಿಗೆ ಗೊತ್ತಿರುತ್ತೆ. ಸೊ ನಾವೇನೇನೋ ಮಾಡ್ಕೊಂಡು ಏನೇನೋ ಹಾಕ್ಕೊಂಡು ಸುಮ್ಮನೆ ಎದಕ್ಕೆ ಬೇಕು ಹೇಳಿ ನಿಮಗೆ? ದಯವಿಟ್ಟು ಹೇಳ್ತಾ ಇದ್ದೀನಿ, ಡಿ ಬಾಸ್ ಅಭಿಮಾನಿಗಳು ಸುಮ್ಮನೆ ಇರಲ್ಲ. ಅವ್ರು ಆಚೆ ಬರಲಿ ನೋಡಿ, ಹೇಗೆ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಂದರೆ ಹೇಳೋಕ್ಕೆ ಆಗಲ್ಲ. ಆ ಥರ ಫ್ಯಾನ್ಸ್ ಫಾಲೋಯಿಂಗ್ ಇದೆ ದರ್ಶನ್ ಸರ್ಗೆ. ಸೊ ನಾನೊಬ್ಬ ಅಭಿಮಾನಿನೇ, ಇಲ್ಲಂದವ್ರು ಯಾರು ಗುರು? ಇಲ್ಲ, ನನ್ನ ಹೋಗಿ ಪ್ರೊಫೈಲ್ ಚೆಕ್ ಮಾಡಿರಿ ಗುರು ನೀವು ಇನ್ಸ್ಟಾದಲ್ಲಿ, ಗೊತ್ತಾಗುತ್ತೆ. ನನಗೊಂದು ಆಸೆ ಇದೆ, ಏನಂದರೆ ಡಿ ಬಾಸ್ ಜೊತೆ ಮೀಟ್ ಆಗ್ಬೇಕು ಅದೇ ಇದೆ ಅಂತೇಳಿ. ಬಟ್ ನನಗೆ ಟೈಮ್ ಸಿಗ್ತಿಲ್ಲ ಗುರು. ನನಗೆ ವೀಡಿಯೋ ನೋಡಿ ಕಣ್ಣು ಆವಾಗಲೇ ಒಂಥರ ಸ್ಮಾಲ್ ಆಗಿದೆ, ನಿಮ್ಗೆ ಕಾಣ್ತಿರ್ಬೋದು ಕ್ಯಾಮ್ರಾದಲ್ಲಿ. ಬಟ್ ಏನು ಮಾಡ್ತೀರಾ, ನಂದು ಕೆಲಸನೇ ಆಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ. ನಾನು ಡೈಲಿ ಏನಿಲ್ಲ ಅಂದ್ರೆ 4-5 ಅವರ್ಸ್ ಮಕ್ಕಂದರೆ ಜಾಸ್ತಿ ಆಯ್ತು ಗುರು. ಮ್ಯಾಕ್ಸಿಮಮ್ ನಾನು ಹೇಳ್ತಾ ಇರೋದು 4 ಇಲ್ಲ 5, ಲಾಸ್ಟ್ 6 ನಂದು ಆ ಥರ ಇದೆ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೇ ಏನೇ ಹಾಕೊಳ್ಳಿ ಮೀಡಿಯಾದವರು ಗುರು, ಅದು ಯಾವುದೋ ಮೊನ್ನೆ ಅತ್ಯಾಚಾರ ಆಯ್ತು, ಅದನ್ನಾದರೂ ಸರಿಪಡ್ಸೋಕ್ಕಾಗತ್ತ ನಿಮ್ಮ ಕೈಲಿ? ಅಂಥ ವ್ಯಕ್ತಿ ಹೆಣ್ಣಿಗೆ ಕೊಲೆ ಆದಾಗ, ನೇಹ ಅಂತೇಳಿ ಧಾರವಾಡದ ಹುಡುಗಿಗೆ ಕೊಲೆ ಆದಾಗ ಪೋಸ್ಟ್ ಹಾಕ್ತಾರಲ್ಲ, ಅಲ್ಲಿ ಯೋಚನೆ ಮಾಡಿ ಅವರು ಹೆಣ್ಣಿಗೆ ಎಷ್ಟು ಗೌರವ ಕೊಡ್ತಾರಂತೆ. ಯಾರು ಮಾಡ್ಲಾರ ತಪ್ಪೇನಿಲ್ಲ, ಇದು ತಪ್ಪೇ. ಕಾನೂನು ಪ್ರಕಾರ ಏನಾಗುತ್ತೆ ಅದು ಹಾಗೆ ಆಗುತ್ತೆ. ಮೀಡಿಯಾದವ್ರು ಹೂವು ಪೂವಗಳು ಹಾಕೋದು ನೀವೆಲ್ಲ ಬಿಟ್ಬಿಡಿ. TRPಗೋಸ್ಕರ ನೀವು ಏನೇ ಮಾಡ್ತೀನಿ ಅಂದ್ರೆ ಆಗಲ್ಲ. ಆಚೆ ಬಂದಾಗಂತೂ ಸರಿಯಾಗಿ ಗುಮ್ಮಿಸ್ಕೊತೀರ ನೀವೇ.
ಸೊ ಅದಕ್ಕೆ ಹೇಳೋದು, ದಯವಿಟ್ಟು ಇರ್ಲಾರ್ದ ಕತೆಗಳು ಹಾಕಕ್ಕೆ ಹೋಗಬೇಡಿ ಅಂಥೇಳಿ ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇರೋದು. ಸೊ ನಿಜಾಂಶ ಏನಿದೆ ಅದನ್ನು ಹಾಕಿ, ಬೇಡ ಅಂದವ್ರು ಯಾರು? ಸುಮ್ಮನೆ ಸುಳ್ಳು ಸುಳ್ಳು ಸುದ್ದಿ. ಹಾಂ, ಓಕೆ ಗುರು. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮದು ಕರ್ನಾಟಕ ಬರೀ ಕೊಲೆ ಕೇಸ್ಗಳು, ಅದ್ರಾಗ ಅತ್ಯಾಚಾರ, ಅದಿದು ಬರೀ ಇದೇ ಆಗ್ಬಿಟ್ಟಿದೆ. ಅವನು ಯಾವನೊಬ್ಬ ಯೂಟ್ಯೂಬರ್ ಹೇಳಿದ್ದ, ಹಿಂದಿ ಯೂಟ್ಯೂಬರು ರೇಪಿಸ್ಟ ಏನೋ ಹೇಳಿದ್ದ ಕರ್ನಾಟಕ ಜನತೆಗೆ. ಅಲ್ಲೇ ಯೋಚನೆ ಮಾಡಿ ನಾವೆಷ್ಟು ಕೀಳಾಗಿ ಕಾಣ್ತಿದ್ದೀವಿ ಬೇರೆಯವರಿಗೆ ಅನ್ನೋ. ದಯವಿಟ್ಟು ಹೆಣ್ಣಿಗೆ ಗೌರವ ಕೊಡಿ. ನಿಮಗೆ ಇಂಥ ಚೆನ್ನಾಗಿ ಹೆಂಡ್ತಿದ್ದಾಳೆ ಗುರು, ಬಂಗಾರದಿದ್ದಂಗೆ ಇದ್ದಾಳೆ. ಅದನ್ನು ಬಿಟ್ಟು ಇವರೆಲ್ಲ ಈ ಥರ ಮಾಡಬಾರ್ದಾಗಿತ್ತು. ಸೊ ಅದೇ ಥರ ಹಣೆ ಬರೋದಲ್ಲಿ ಏನಾಗುತ್ತೆ ಅಂತೇಳಿ ಯೋಚನೆ ಮಾಡಿಬಿಟ್ಟಿದ್ರೆ ನಮಗೆ ಅನ್ಸಲ್ಲ ಒಂದೊಂದು ಟೈಮಲ್ಲಿ, ಏಯ್ ಈ ಥರ ಆದರೂ ಸಾಯ್ಬೋದು ಅಂತ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಗುರು, ಹಣೆ ಬರಹ ದೇವರು ಬರೆದಿಲ್ಲ, ಅದು ವಿಧಿನೂ ಇಲ್ಲ ಇನ್ನೊಂದಿಲ್ಲ, ನಮ್ಮ ಕೈಯಲ್ಲಿದೆ. ನಾವು ಚಟಕ್ಕೋಸ್ಕರನೋ ಅದಕ್ಕಿದಕ್ಕೆ ಮಾಡ್ಕೋಬೋದು, ಬಟ್ ಬೇಡ, ಈ ಥರ ಮಾಡ್ಕೋಬೇಡಿ ಗುರು. ಎಂಥ ಒಳ್ಳೆ ಹೆಂಡ್ತಿ, ಇವಾಗ ನೋಡಿದ್ರೆ 5 ಇಲ್ಲ 6 ತಿಂಗಳು ಗರ್ಭಿಣಿ ಕೂಡ. ಸೊ ಬೇಜಾರಾಯಿತು ನನಗೆ, ಅದಕ್ಕೆ ನಾನು ಅಪ್ಸೆಟ್ ಆಗಿಬಿಟ್ಟಿದೆ. ವೀಡಿಯೋಸ್ ಮಾಡ್ಬೇಕಂತೇಳಿ ನಾನು ಸ್ಟಾರ್ಟ್ ಮಾಡೋಕ್ಕಾರೆ ಇವೆಲ್ಲ ಸುದ್ದಿ ಬಂದು ನನಗೆ. ನಾನು ಆ್ಯಕ್ಚುಲಿ ಮೇನಲ್ಲಿ 27ಗೇನೋ ನಾನು ಸ್ಟಾರ್ಟ್ ಮಾಡ್ಬೇಕಂತೇಳಿ ಅಂದ್ಕೊಂಡೆ. 26, 27 ಇರ್ಬೇಕು ಸಮಥಿಂಗ್. ಆವಾಗಿಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಿಗಲಿಲ್ಲ. ಹಂಗೆ ಮುಂದೆ ಹಾಕಂತಾನೆ ಬಂದೆ. ನೋಡಿದ್ರೆ 8ನೇ ತಾರೀಕಿಗೆ, ಜೂನ್ 8ನೇ ತಾರೀಕಿಗೆ ಆ ಥರ ಆಗೋಯ್ತು. ಆವಾಗಿಂದ ನನಗೆ ಒಂಥರ ಥೋ ಇದೇನಪ್ಪ ಇದು, ಹೋಗಿ ಹೋಗಿ ಈ ಥರ ಆಗೋಯ್ತಲ್ಲ ಅನ್ನೋ ಒಂದು ಬೇಜಾರಾಯಿತು. ಅದಕ್ಕೆ ನನಗೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ಮಾಡೋಕೆ ಕೂಡ ಸೋಷಲ್ ಮೀಡ್ಯಾದಲ್ಲಿ ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆ ಥರ ಆಗ್ಬಿಟ್ಟಿದೆ ನನಗೆ ಗುರು. ಯಾರೇ ಆಗಲಿ ಗುರು, ಸೊ ಇವಾಗ ನಾವು ಅನ್ಕೊತೀವಿ ಅಭಿಮಾನಿ ಅಂದ ತಕ್ಷಣ ನಾವು ಒಂಥರ ಅವ್ರು ಮಾಡಿದ ದಾನ ಏನೇನೋ ಇರ್ಬೋದು, ಅಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದದು ಬರಲಿಲ್ಲ ಬೆಳಕಿಗೆ. ಮಾಡಿದಾರಲ್ಲ, ಏನೋ ಮಾಡಿಲ್ವಾ? ಅಷ್ಟಷ್ಟು 60-60 ಟನ್ ಆಹಾರ ಅದಿದು ದವಸ ಧಾನ್ಯಗಳು ಕಳಿಸ್ತಿದ್ದಿಲ್ಲ ಅವರು. ಅವರು ಅದನ್ನು ಕಳಿಸ್ಬಿಟ್ಟು ಅವರೇ ಒಂದು ಇದು ಏನಾದರೂ ಮಾಡ್ಕೋಬೋದಾಗಿತ್ತಲ್ಲ ಆ ದುಡ್ಡಿಂದ. ಕರ್ನಾಟಕದ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ಮಾಡಿದಾರೆ ಅವರು. ಮಾಡಲಿ, ಬೇಡ ಅಂದವ್ರು ಯಾರು? ಪ್ಯಾನ್ ಇಂಡಿಯಾ ಸಿನಿಮಾ ಏನು ಪ್ಯಾನ್ ಇಂಡಿಯಾ ಅದು?
ಬೆಳವಣಿಗೆ ಇರಲಿ ಗುರು, ಬೆಳವಣಿಗೆ ಯಾರ್ಯಾರು ಏನೇನೋ ಮಾತಾಡ್ತಿದ್ದಾರೆ, ಎಲ್ಲ ಅವ್ರದ್ದು ಕಾಲಿನ ಧೂಳಿನ ಸಮಾನ ಇಲ್ಲ. ಸೊ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಈ ಥರ ಹೇಳ್ತಿದ್ದೀನಿ ತಪ್ಪು ತಿಳ್ಕೊಬೇಡಿ. ಯಾವುದೇ ಹೀರೋ ಅಭಿಮಾನಿಗಳಾಗಿರಲಿ ನೀವು ಇನ್ನೊಬ್ಬರನ್ನ ದ್ವೇಷಿಸಕ್ಕೆ ಹೋಗ್ಬೇಡ್ರಿ. ಏನು ಗುರು ಅದು ಸೋಷಿಯಲ್ ಮೀಡಿಯಾನ ಇನ್ಸ್ಟಾದಲ್ಲಿ ನಾನು ನೋಡ್ತಾ ಇದ್ದೀನಿ, ಥೋ ಇವ್ನ ಅಜ್ಜಿ ಏನು ಗುರು ಇಂಥ ಜನ ಇದ್ದಾರೆ ನನ್ನ ಮಕ್ಕಳು, ಸರಿಗೆ ಇಲ್ಲ ಅನ್ಸ್ಬಿಡ್ದು ನನಗೆ. ಹೆಣ್ಣು ವೇಷ ಮಾಡಿ ಕಳಿಸ್ತಿರಲ್ಲ, ಅದಾದರೂ ನಿಮಗೆ ಬುದ್ಧಿ ಇದೆನಾ? ಯೋಚನೆ ಮಾಡಿ. ನಮ್ಮ ಕರ್ನಾಟಕದ ಹೀರೋಗಳವರು, ಅವ್ರಿಗೆ ನಾವು ಬೆಳೆಸ್ಬೇಕು ಅಂತ ನಾನು ಡಿ ಬಾಸ್ ಅಭಿಮಾನಿ, ನಾನು ವಿರೋಧ ಮಾಡ್ತಿಲ್ಲ ಯಾರಿಗೂ. ಸೊ ನಾನು ಯಶ್ ಸರ್ ಕೂಡ ಅಭಿಮಾನಿ ಆಗಿದ್ದೀನಿ, ಯಾಕಂದ್ರೆ ನನ್ನ ಹತ್ರ ರಾಕಿ ಬೈಕ್ ಇತ್ತು. ಸೊ ಥಿಂಕ್ ಮಾಡಿ ಹೆಂಗಿದೆ, ಥೋ ನನಗೆ ಒಂಥರ ಛೀ ಅನ್ಸ್ಬಿಡ್ತು. ಒಬ್ಬೊಬ್ಬ ಹೀರೋದು ನಾವೇ ಗುರು, ಬೇರೆಯವ್ರು ನೋಡ್ಬಿಟ್ರೆ ಬೇರೆ ಸ್ಟೇಟವರು ಏ ಇವರಿಗೆ ಒಗ್ಗಟ್ಟಿಲ್ಲಪ್ಪ, ಇವ್ರದ್ದೇನೋ ಅದು ಇದು ಅನ್ಕೊಂಬಿಡ್ತಾರೆ. ಸೊ ಅದನ್ನು ಯೋಚನೆ ಮಾಡೋದನ್ನು ಕಲೀರಿ ನೀವು. ಸೊ ಹೆಣ್ಣು ವೇಷ ಹಾಕೋದು, ಎಡಿಟ್ ಮಾಡೋದು, ಹಾಕೋದು ಎಲ್ಲ ಎದಕ್ಕೆ ಬೇಕು ನಿಮಗೆ? ಸಿಕ್ಕಾಕೊಂಡ್ರೆ ನೀವು ದೇವರನ್ನು ಉಳಿಯಲ್ಲ, ಜೀವ ಸಮೇತ ಉಳಿಯಲ್ಲ. ಆ ಥರ ಹೊಡೆದಾಕ್ಬಿಡ್ತಾರೆ ಅಭಿಮಾನಿಗಳು. ಯೋಚನೆ ಮಾಡಿ. ಸೊ ರೋಸ್ಟ್ ಮಾಡೋದು ಎದಕ್ಕೆ ಬೇಕು? ಹೀರೋಗಳನ್ನ ಯಾರನ್ನು ರೋಸ್ಟ್ ಮಾಡ್ತಾರೆ ಗುರು ನೀವು? ಇಷ್ಟಿಷ್ಟು ವರ್ಷ ಸಿನಿಮಾ ಮಾಡ್ಕೊಂಬಂದ್ರಲ್ಲ ಅವರು, ಯಾರಿಗೇನು ಹೆಲ್ಪ್ ಮಾಡಿಲ್ವಾ? ಹಾಂ ಹೇಳಿ ನೀವೇ. ಸೊ ದಯವಿಟ್ಟು ಆ ಥರ ಮಾಡ್ಕೋಬೇಡಿ. ಸೋಷಿಯಲ್ ಮೀಡ್ಯಾದಲ್ಲಿ ಕರ್ನಾಟಕ ಅಂದರೆ ಹೆಂಗಿರ್ಬೇಕು ಗೊತ್ತಾ? ನಂಬರ್ 1 ಸ್ಥಾನದಲ್ಲಿ ಇರ್ಬೇಕು. ಬಂಜಾರದವನಾಗಿರಲಿ, ಕರ್ನಾಟಕ ನಾನು ಭಾಳ ಅಭಿಮಾನ ಕೊಡ್ತೀನಿ ನಾನು. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಏನೇ ಆಗಲಿ ಗುರು, ಅದು ನಾವು ಕರ್ನಾಟಕದವ್ರು ಒಗ್ಗಟ್ಟಾಗಿದ್ದರೆ ಇನ್ನೊಬ್ಬ ಸ್ಟೇಟನ್ನು ಬರೋ ನಮ್ಮ ಮುಂದೆ ಎದುರಿಸ್ತಾನೆ ಸಿನಿಮಾಗಳು ಮಾಡೋಕ್ಕೆ. ಆ ಥರ ಇರಬೇಕು. ಸೊ ದಯವಿಟ್ಟು ಆ ಥರ ಮಾಡ್ಕೋಬೇಡಿ. ತುಂಬ ಬೇಜಾರಾಗಿದೆ ನನ್ನದು ವೀಡಿಯೋಸ್ ಡೌಟ್ ಅನಿಸುತ್ತೆ ನಿಮಗೆ ಬರೋದೆಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಸೊ ಡಿ ಬಾಸ್ ಯಾವಾಗ ರಿಲೀಸ್ ಆಗ್ತಾರೆ ಅವಾಗ ನೋಡೋಣ ಗುರು. ಆ್ಯಕ್ಚುಲಿ ಡಿ ಬಾಸ್ ಅವರು ಜೈಲಿಗೆ ಹೋದಾಗಿಂದ ನನಗೆ ಒಂಥರ ಬೇಸರ ಆಗಿ ಈ ಸಲ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಇಲ್ಲ. ಇದೇ ಆಗಸ್ಟ್ 23 ನನ್ನ ಬರ್ಡೇ ಇರ್ಬೋದು, ಹುಟ್ಟಿದ ದಿನ. ನನಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ದಯವಿಟ್ಟು ಕ್ಷಮಿಸಿ. ಸೊ ಮುಂದಿನ ವೀಡಿಯೋನ ಸಿಗೋಣ. ಟಾಟಾ, ಬಾಯ್. ಡಿ ಬಾಸ್ ಬರೋವರೆಗೂ ವೀಡಿಯೋ ಬರೋಲ್ಲ ಈ ಚಾನಲಲ್ಲಿ.